ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿರೋದು ನಮ್ಮ ಭಾರತ ದೇಶ ಯಾವ ಮಟ್ಟಕ್ಕೆ ಇಳಿತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೆಂಟು ವರ್ಷಗಳಾಗಿದ್ದರೂ ಕೂಡ ಒಬ್ಬಂಟಿಯಾಗಿ ಹೆಣ್ಣು ಹುಡುಗಿ ಇದೀಗ ರಸ್ತೆ ಮೇಲೆ ನಡೆದುಕೊಂಡು ಹೋಗುವ ಹಾಗೆ ಇಲ್ಲ, ಆಸ್ಪತ್ರೆಯಲ್ಲೂ ನಡೆದುಕೊಂಡು ಹೋಗುವ ಹಾಗಿಲ್ಲ ಅಂತ ಪರಿಸ್ಥಿತಿ ಬಂದು ಬಿಟ್ಟಿದೆ. ಜೀವ ಉಳಿಸುವ ಡಾಕ್ಟರನ್ನೇ ಜೀವ ತೆಗೆಯುವಷ್ಟು ಮಟ್ಟಿಗೆ ನಮ್ಮ ಜನರು ಇಳಿದಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾನೇ ಬೇಜಾರಾಗುತ್ತೆ ಅಲ್ವಾ? ಇದೀಗ ಅಂಥದೇ ಒಂದು ಘಟನೆ ಪಶ್ಚಿಮ ಬಂಗಾಳದಲ್ಲಿ ನಡೆದು ಬಿಟ್ಟಿದೆ. ಮಹಿಳಾ ಟ್ರೈನಿ ಡಾಕ್ಟರ್ ಮೇಲಿನ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇಡೀ ದೇಶದಾದ್ಯಂತ ಇದೀಗ ಹೆಸರು ಮಾಡ್ತಾ ಇದೆ. ಇದನ್ನು ಸಿ ಬಿ ಐಗೆ ಒಪ್ಪಿಸಬೇಕಂತ ಅಲ್ಲಿನ ಜನರು ಕೂಡ ಒತ್ತಾಯಿಸ್ತಾ ಇದ್ದಾರೆ. ಅಂದ ಹಾಗೆ ಆರ್ ಜಿ ಎಲ್ ಕಲ್ ಕಾಲೇಜ್ನಲ್ಲಿ ಪಿ ಜಿ ಮಾಡ್ತಿದ್ದ ಯುವತಿ ಅಂದು ಕೋಲ್ಕತ್ತಾದಲ್ಲಿ ರಾತ್ರಿ ಕಾಲೇಜ್ನಲ್ಲೇ ಹತ್ಯೆಯಾಗಿದ್ಲು. ಸೆಮಿನಾರ್ ಹಾಲ್ನಲ್ಲಿ ಅವರ ಹತ್ಯೆಯಾಗಿತ್ತು. ಅಲ್ಲದೆ ಮೇಲ್ನೋಟಕ್ಕೆ ಅತ್ಯಾಚಾರವಾಗಿದ್ದು ಕೂಡ ಕಂಡು ಬರ್ತಾ ಇತ್ತು. ಆರಂಭದಲ್ಲಿ ಈ ಹತ್ಯೆಯನ್ನು ಮುಚ್ಚಿ ಹಾಕ್ಲಿಕ್ಕೋಸ್ಕರ ಇವಳು ಆತ್ಮಹತ್ಯೆಯನ್ನೇ ಮಾಡಿಕೊಂಡಿದ್ಲು ಅಂತ ಹೇಳಿ ಸಂಸ್ಥೆಯು ಒತ್ತಾಯಿಸಿತ್ತು. ಅದೇ ರೀತಿ ಇವಳ ಸಂತೃಪ್ತಿಯ ಮನೆಯವರಿಗೆ ಕರೆ ಮಾಡಿ ನಿಮ್ಮ ಮಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ ಅಂತ ಕೂಡ ಹೇಳಿದ್ರು. ಹೀಗಂತ ಸಂತೃಪ್ತಿಯ ಕುಟುಂಬಸ್ಥರು ಪೊಲೀಸರಿಗೆ ವರದಿಯನ್ನ ಮಾಡಿದ್ದಾರೆ. ಆದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಬಂದಂಥ ವರದಿ ಕೇಳಿದ್ರೆ ಶಾಕ್ ಆಗೇ ಬಿಡ್ತೇವೆ ನಾವೆಲ್ಲ. ಯಾಕಂತ ಹೇಳಿದ್ರೆ ಈಕೆಯನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿರೋದು ಕೂಡ ಕಂಡು ಬರ್ತಾ ಇದೆ. ಖಾಸಗಿ ಅಂಗಗಳಿಗೆ ಗಾಯ ಕೂಡವಾಗಿರುತ್ತದೆ ಎಂಬುದು ಮರಣೋತ್ತರ ಪರೀಕ್ಷೆಯಲ್ಲಿ ತಿಳಿದು ಬಂದಿದೆ. ಸದ್ಯ ಅರೆಸ್ಟ್ ಆಗಿರುವ ಸಂಜು ಆರ್ ರಾಯ್ ಎನ್ನುವ ಸಾರ್ವಜನಿಕ ವ್ಯಕ್ತಿಯನ್ನು ಒಬ್ಬನನ್ನ ಅರೆಸ್ಟ್ ಮಾಡಿರ್ತಾರೆ ಪೊಲೀಸರು. ಆದರೆ ಇವನ ಬಗ್ಗೆ ಕೇಳಿದರೆ ನೀವೆಲ್ಲ ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ಯಾಕಂತ ಹೇಳಿದರೆ ಈತ ಅಶ್ಲೀಲ ಚಿತ್ರಗಳಿಗೆ ಅಡಿಕ್ಟ್ ಆಗಿದ್ದ. ಅಷ್ಟೇ ಅಲ್ಲ, ತನ್ನ ಹೆಂಡತಿಗೂ ಕೂಡ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಿರುಕುಳವನ್ನು ಕೊಡ್ತಾ ಇದ್ದ ಎಂದು ಕೂಡ ಹೇಳಲಾಗಿದೆ. ಅಷ್ಟೇ ಅಲ್ಲ, ಈತ ಟ್ರೈನ್ಡ್ ಬಾಕ್ಸರ್ ಕೂಡ ಆಗಿದ್ದ. ಎಷ್ಟೋ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ತುಂಬಾನೇ ಹತ್ತಿರದ ವ್ಯಕ್ತಿಯಾಗಿದ್ದ ಮತ್ತು ಈ ಮೆಡಿಕಲ್ ಕಾಲೇಜ್ನ ಪೊಲೀಸ್ ಔಟ್ಪುಟ್ನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದ ಎಂದು ವರದಿ ಬಂದಿದೆ. ಇವನಿಗೆ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ ಕೂಡ ಆಕ್ಸೆಸ್ ಇತ್ತು. ಇವನು ಪೊಲೀಸರಿಗೆ ತುಂಬ ಹತ್ತಿರನವನಾಗಿದ್ದರಿಂದ ಇವನಿಗೆ ಯಾರೂ ಕೂಡ ಏನು ಕೇಳ್ತಾ ಇರಲಿಲ್ಲ. ಕಲ್ಕತ್ತಾ ಪೊಲೀಸರ ನಾಲ್ಕನೇ ಬಟಾಲಿಯನ್ನಲ್ಲಿ ಈತ ಅಲ್ಲೇ ಇರ್ತಾ ಇದ್ದ. ಫ್ಯಾಕ್ಟ್, ಹತ್ಯೆ ಮಾಡಿದ್ದ ದಿನವೂ ಕೂಡ ಆಗಸ್ಟ್ ಒಂಬತ್ತನೇ ತಾರೀಕು ಹತ್ಯೆ ಮಾಡಿ ಬಂದು ನೆಮ್ಮದಿಯಾಗಿ ಅಲ್ಲೇ ಮಲ್ಕೊಂಡಿದ್ದ ಎಂಬ ಮಾಹಿತಿ ಕೂಡ ಹೇಳಲಾಗ್ತಾ ಇದೆ. ಈ ಘಟನೆಯ ವಿರುದ್ಧ ಇಡೀ ದೇಶವ್ಯಾಪ್ತಿ ಮೆಡಿಕಲ್ ವಿದ್ಯಾರ್ಥಿಗಳು ಮತ್ತು ವೈದ್ಯರು ತುಂಬಾನೇ ಪ್ರತಿಭಟಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದರಿಂದಾಗಿ ಆರೋಗ್ಯ ಡಾಕ್ಟರ್ಗಳಿಲ್ಲದೆ ಇಡೀ ರಾಜ್ಯವೇ ಮತ್ತು ಇತರ ರಾಜ್ಯಗಳು ಕಂಗಾಲಾಗಿ ಬಿಟ್ಟಿವೆ.
ಜೂನಿಯರ್ ಡಾಕ್ಟರ್ಗಳಿಲ್ಲದೆ ತುಂಬಾ ಕಷ್ಟಕರವಾದಂತಹ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಆರ್ಜಿಕರ್ ಕಾಲೇಜ್ನ ಪ್ರಾಂಶುಪಾಲರ್ ಆಗಿರುವಂತಹ ಸಂದೀಪ್ ಘೋಷ್ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಆದರೂ ಕೂಡ ಪ್ರತಿಭಟನೆ ಇನ್ನೂ ನಿಂತಿಲ್ಲ. ಯಾಕೆಂದರೆ ಈ ಪ್ರಾಂಶುಪಾಲರನ್ನ ಬೇರೆ ಯಾವುದೇ ಕಾಲೇಜ್ನ ಆಡಳಿತ ವಿಭಾಗದಲ್ಲಿ ಇವರನ್ನ ನೇಮಿಸಬಾರದು ಎಂಬುವಂತಹ ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಇವರು ರಿಸೈನ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಇವರನ್ನ ಕಲ್ಕತ್ತಾ ನ್ಯಾಷನಲ್ ಕಾಲೇಜಿನ ಪ್ರಾಂಶುಪಾಲರ್ ಆಗಿ ಕೂಡ ನೇಮಕ ಮಾಡಲಾಗಿತ್ತು. ಇದರಿಂದ ರೊಚ್ಚಿಗೆದ್ದು ಸ್ಟೂಡೆಂಟ್ಗಳು ಈ ರೀತಿಯಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಡಿಮಾಂಡನ್ನು ಪೂರೈಸಿದವರೆಗೂ ಪ್ರತಿಭಟನೆಯನ್ನು ನಿಲ್ಲಿಸಲ್ಲ ಎಂಬ ಮಾತು ಕೂಡ ವಿದ್ಯಾರ್ಥಿಗಳ ಬಾಯಲ್ಲಿ ಬರ್ತಾ ಇದೆ. ಕೊನೆಗೆ ಹೇಳೋದು ಇಷ್ಟೇ ವೀಕ್ಷಕರೇ, ಅಂತೂ ಆ ಹುಡುಗಿಯ ಅತ್ಯಾಚಾರವಾಗಿ ಆಗಿದೆ. ಅದರ ಬಗ್ಗೆ ಗಮನ ಹರಿಸಿ ತಪ್ಪಿತಸ್ಥರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಸಿಗಲಿ ಅಂತ ಕೇಳಿಕೊಳ್ಳೋಣ. ಧನ್ಯವಾದಗಳು.